ಕಾವೇರಿಪುರಕ್ಕೆ ಟೀಚರ್ ಆಗಿ ಬಂದ ಕಾವೇರಿ, ಅರ್ಜುನ್ ಅವರ ಊರು ಕಾವೇರಿಪುರ ಆಗಿರುತ್ತೆ. ಅಲ್ಲಿಗೆ ಅಗಸ್ತ್ಯ ಮತ್ತು ಕಾವೇರಿ ಬರ್ತಾರೆ. ಕಾವೇರಿ ಶಾಲೆಗೆ ಬಂದು ಕನ್ನಡ ಅಂದರೆ ಅಷ್ಟು ಇಷ್ಟ ಏನಮ್ಮ ನಿನಗೆ ಅಂತ ಕೇಳ್ತಾರೆ. ಹೌದು, ಕನ್ನಡ ಅಂದರೆ ನಾನು ಪ್ರಾಣ ಉಸಿರು ಅಂತ ಹೇಳ್ತಾರೆ ಆ ಮಗು. ಇಲ್ಲಿ ಅರ್ಜುನ್ ಆಗಿ ಅಗಸ್ತ್ಯ ಬರ್ತಾನೆ. ಆಟೋದಿಂದ ಇಳಿದು ಹಾ ಮೇ ಆಗಯ ದುಬಾಯ್ ಸೆ ಆಗಯ ಅಂತ ಹೇಳ್ತಾ ಇರ್ತಾನೆ ಹಿಂದಿ ಒಳಗೆ. ಅಷ್ಟೊತ್ತಿಗೆ ಅರ್ಜುನ್ ಅವರ ಮನೆಯವರು ಬರ್ತಾರೆ. ಬಂದು ಓಡ್ ಬಂದು ಅರ್ಜುನ್ ಅಂತ ಅಂದ್ಕೊಂಡು ಅಗಸ್ತ್ಯನನ್ನೇ ತಪ್ಕೊಳ್ತಾರೆ. ಅಗಸ್ತ್ಯ ಯಾಕಂದರೆ ಅರ್ಜುನ್ ಮನೆಗೆ ಬಂದಿರ್ತಾನಲ್ಲ, ಅವನು ಅರ್ಜುನ್ ಥರನೇ ಆ್ಯಕ್ಟಿಂಗ್ ಮಾಡ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತಂದರೆ, ಕಾವೇರಿನ ಅಗಸ್ತ್ಯನ ಬಿಡೋದಕ್ಕೆ ಕಾವೇರಿಪುರಕ್ಕೆ ಕಾರ್ ಮೇಲೆ ಅಜ್ಜಿಯವರು ನಾಣಿಯವರು ಬಂದಿರ್ತಾರೆ. ಅಜ್ಜಿಯವರು ದುಃಖದಲ್ಲೇ ಹೇಳ್ತಾರೆ, ನೋಡಮ್ಮ ಅವರಿಗೆ ಸಹಾಯ ಮಾಡ್ಬೋದು, ಆದರೆ ನೀವು ನನ್ನನ್ನು ಬಿಟ್ಟು ಇಲ್ಲಿರೋದು ಹೇಗಮ್ಮ ಅದೆಲ್ಲ ಹೇಳ್ತಾ ಇರ್ತಾರೆ. ಇಲ್ಲಿ ಸ್ಕೂಲಲ್ಲಿ ಕಾವೇರಿಪುರ ಪ್ರಾಥಮಿಕ ಶಾಲೆಯಲ್ಲಿ ಓಡಿ ಬರ್ತಾರೆ ಒಬ್ಬರು ಟೀಚರು. ಅವರು ಬಂದು ಏನಾಯಿತು ಏನಾಯಿತು ಅಂತ ಹೇಳಿ ಅಂತ ಹೇಳ್ತಾರೆ. ಅಲ್ಲಿ ಮಾಸ್ಟರ್ ಮತ್ತು ಅಕ್ಕೋರು ಮತ್ತು ಮಾಸ್ತರು ಒಳಗಡೆ ಸ್ಟಾಫ್ ರೂಮಲ್ಲಿ ಕೂತ್ಕೊಂಡಿರ್ತಾರೆ. ಅವಾಗ ಬನ್ನಿ ಬನ್ನಿ ಮತ್ತೆ ರಾಮಾಯಣ ಮಾಡ್ತಾ ಇದ್ದಾಳೆ, ಬನ್ನಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ನೋಡಿದ್ರೆ ಅಲ್ಲಿ ಆ ಸಣ್ಣ ಹುಡುಗಿ, ಪ್ರಾಥಮಿಕ ಶಾಲೆಯಲ್ಲಿ ಓದುವಂತಹ ಹುಡುಗಿ, ನನಗೆ ಆ ಹೇಟ್ ಇಂಗ್ಲೀಷ್, ಕನ್ನಡವೇ ಉಸಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹುಡುಗಿ ಆ ಬಣ್ಣದಲ್ಲಿ ಬರೆದಿರ್ತಾರೆ. ಇಲ್ಲಿ ಕಾವೇರಿಯವರು ಅಜ್ಜಿಗೆ ಹೇಳ್ತಾರೆ, ಅಜ್ಜಿ ನೀವು ತುಂಬ ಉಪಕಾರ ಮಾಡಿದ್ದೀರ, ನಾನು ಎಲ್ಲೋ ಇದ್ದೆ ಹಳ್ಳಿಯಲ್ಲಿ, ನಿಮ್ಮ ಮನೆ ಕರ್ಕೊಂಡು ಬಂದು ನನಗೆ ಉನ್ನತ ಹುದ್ದೆಯನ್ನು ಕೊಟ್ಟಿದ್ರಿ, ಮತ್ತು ಇಲ್ಲಿ ಕಾವೇರಿಪುರ ಶಾಲೆಯಲ್ಲಿ ಕೂಡ ನನಗೆ ಅಡ್ಮಿಷನ್ನ ನಾನು ಹೆಡ್ ಮಾಸ್ಟರ್ ಹೆಡ್ ಮಿಸ್ ಆಗಿ ಅಡ್ಮಿಷನ್ ಮಾಡಿಸಿದ್ರಿ ಅಂತ ಹೇಳ್ತಾರೆ. ಏನಮ್ಮ ನೀನು ಸಂಪಾದನೆ ಮಾಡಿರೋದು ಹಾಗೆ ಸುಮ್ಮನೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿಲ್ಲ ಕನ್ನಡದಲ್ಲಿ ನಿನಗೆ ಅಂತ ಅಜ್ಜಿಯವರು ಹೇಳ್ತಾರೆ. ಇದೆಲ್ಲ ನೀನೇ ಸಂಪಾದನೆ ಮಾಡಿದ್ದು ಅಂತ ಪ್ರಮೋದಾದೇವಿಯವರು ಕಾವೇರಿಯವರಿಗೆ ಹೇಳ್ತಾ ಇರ್ತಾರೆ. ಅಲ್ಲಿ ಸಣ್ಣ ಮಗು ಅದು ರಂಗೋಲಿ ಹಿಟ್ಟಲ್ಲಿ ಬಣ್ಣದಲ್ಲಿ ಕನ್ನಡವೇ ಉಸಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಬರೆದಿರ್ತಾರೆ. ಆ ಹೇಟ್ ಇಂಗ್ಲೀಷ್ ಅಂತ ಬರೆದಿರ್ತಾರಲ್ಲ, ಆ ಮಾಸ್ಟರು ಮತ್ತು ಅಕ್ಕೋರು ಬರ್ತಾರೆ. ಬಂದು ಆ ಹುಡುಗಿನ ಕರ್ಕೊಂಡು ಸ್ಟಾಫ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಇದೇನಾ ಇವತ್ತಾದರೂ ಸುಮ್ಮನಿರಮ್ಮ, ಹೆಡ್ ಮಿಸ್ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ ಮಾಸ್ತರು. ಇಲ್ಲಿ ಪ್ರಮೋದಾದೇವಿಯವರು ಕಾರ್ಯ ಹತ್ರ ಹೋಗಿ ಕನ್ನಡ ಬಾವುಟವನ್ನು ತೆಗೆದುಕೊಂಡು ಬರ್ತಾರೆ. ಕನ್ನಡ ಬಾವುಟ, ಈ ಕನ್ನಡವನ್ನು ಮತ್ತು ಆ ಕಂದನನ್ನು ನಿನಗೆ ವಹಿಸ್ತಾ ಇದ್ದೀನಿ, ಜವಾಬ್ದಾರಿಯಿಂದ ನೀನೇ ನೋಡ್ಕೊ ಅಂತ ಪ್ರಮೋದಾದೇವಿಯವರು ಹೇಳ್ತಾರೆ. ಆ ಹುಡುಗಿನ ಸ್ಟಾಫ್ ರೂಮಿಗೆ ಕರ್ಸ್ಕೊಂಡು ಬಂದು ನಿಲ್ಲಿಸ್ಕೊಂಡಿರ್ತಾರೆ ಮಾಸ್ಟರ್ ಮತ್ತು ಅಕ್ಕೋರು. ಪ್ರಮೋದಾದೇವಿಯವರು ಅಗಸ್ತ್ಯ ಕಾವೇರಿನ ಬಿಟ್ಟು ಅವರು ಹೋಗ್ತಾರೆ. ಊರಿಗೆ ಹೋದ ನಂತರ ಇವರು ಅಗಸ್ತ್ಯ ಕಾವೇರಿ ಆ ಕಡೆ ಈ ಕಡೆ ಒಬ್ಬರು ಹೋಗೋದಾಗುತ್ತೆ. ಆವಾಗ ಈ ಸ್ಕೂಲಲ್ಲಿ ಸ್ಟಾಫ್ ರೂಮಲ್ಲಿ ಆ ಹುಡುಗಿನ ತಂದಿಟ್ಕೊಂಡಿರ್ತಾರಲ್ಲ, ಆ ಹುಡುಗಿ ಮತ್ತೆ ನನಗೆ ಇಲ್ಲಿ ನಿಲ್ಲಿಸ್ತೀರಾ ಬೆಳಗ್ಗೆಯಿಂದ ಸಂಜೆ ತನಕ ಅಂತ ಹೇಳಿ ಓಡಿ ಹೋಗಿ ಬೆಲ್ಲನ್ನು ಬಾರಿಸ್ತಾರೆ. ಬೆಲ್ಲನ್ನು ಬಾರಿಸಿದ ನಂತರ ಒಳಗಡೆ ಕ್ಲಾಸ್ ರೂಮಲ್ಲಿ ಇರೋ ಮಕ್ಕಳೆಲ್ಲ ಹೊರಗಡೆ ಬಂದು ಆ ಕಡೆ ಈ ಕಡೆ ಆಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರು ಮೂರು ಜನ ಬಂದು ಹೊಡಿತಾ ಇರ್ತಾರೆ ಕೋಲಿನಿಂದ. ಇಲ್ಲಿ ಅಗಸ್ತ್ಯ ಅವರು ಬರ್ತಾರೆ. ಕಾವೇರಿಯವರು ಸ್ಕೂಲಿಗೆ ಬರ್ತಾರೆ. ಅಗಸ್ತ್ಯ ಅರ್ಜುನ್ ಅವರ ಮನೆಗೆ ಬರ್ತಾನೆ. ಬಂದು ಹೇಳ್ತಾರೆ, ನಾನು ಆಗಯ್ಯ ದುಬಾಯ್ ಸೆ ಆಗಯ್ಯ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.